ಇವತ್ತಿನ ವಿಡಿಯೋದಲ್ಲಿ ಮೊಟ್ಟೆ ಇಲ್ಲದೆ, ಓವನ್ ಇಲ್ಲದೆ, ಜೊತೆಗೆ ಮೌಲ್ಡ್ ಇಲ್ಲದೆ ಹೇಗೆ Cup cake ನ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ, ಹಾಗೆ ಮಾಡೋದು ಸಹ ಅಷ್ಟೇ ಸುಲಭ. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ. ಮೊದಲಿಗೆ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಸ್ಟವ್ನ ಪೂರ್ತಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುಕ್ಕರ್ನ ಇಟ್ಟು ಅದ್ರ ಒಳಗಡೆಗೆ ಈ ರೀತಿ ಒಂದು ಸ್ಟ್ಯಾಂಡನ್ನು ಇಡಬೇಕು. ನೀವಿಲ್ಲಿ ಬೇಕಿದ್ರೆ ಉಪ್ಪು ಅಥವಾ ಮರಳು ಅದನ್ನು ಸಹ ಹಾಕಿ ಅದ್ರ ಮೇಲೆ ಸ್ಟ್ಯಾಂಡನ್ನು ಇಡ್ಬೋದು. ನಾನಿಲ್ಲಿ ಹಾಗೇ ಪ್ರೀಹೀಟ್ ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರ್ ಲಿಡ್ಗೆ ನಾನು ಗ್ಯಾಸ್ಕೆಟ್ ಆಗಲಿ ಅಥವಾ ವಿಷಲ್ ಆಗಲಿ ಅದು ಯಾವುದನ್ನು ಹಾಕದೆ 10 ನಿಮಿಷ ಕುಕ್ಕರ್ನ ಪ್ರೀಹೀಟ್ ಆಗೋದಕ್ಕೆ ಬಿಡ್ತಾ ಇದ್ದೀನಿ. ಅಷ್ಟರಲ್ಲಿ Cake ಬ್ಯಾಟರ್ನ ರೆಡಿ ಮಾಡ್ಕೊಬೇಕು. ಅದಕ್ಕೋಸ್ಕರ ಮಿಕ್ಸರ್ ಜಾರ್ಗೆ 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಬದಲಾಗಿ ನೀವು ಗೋಧಿ ಹಿಟ್ಟನ್ನು ಸಹ ಬಳಸ್ಕೋಬೋದು. ನಂತರ ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ನಾವು ಮಾಡುವಂತಹ ಬೇಕಿಂಗ್ ಐಟಮ್ ಯಾವುದೇ ಆದರೂ ಸರಿ, ನಾವು ಅಳತೆ ಒಂದು ಕರೆಕ್ಟಾಗಿ ಹಾಕ್ಬಿಟ್ರೆ ನಾವು ಮಾಡೋ ಪ್ರತಿಯೊಂದು ಪದಾರ್ಥಗಳು ಸಹ ತುಂಬ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಈಗ ಇದಕ್ಕೆ ಬೇಕಿಂಗ್ ಪೌಡರ್ನ 1 ಟೀ ಸ್ಪೂನಷ್ಟು ಹಾಕ್ಕೊಂಡು ಅರ್ಧ ಟೀ ಸ್ಪೂನ್ ಆಗೋ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ ಎರಡು ಸಪ್ರೇಟ್ ಸಪ್ರೇಟ್, ಹಾಗೆ ಅಡುಗೆ ಸೋಡಾ, ಬೇಕಿಂಗ್ ಸೋಡಾ ಎರಡು ಸಪ್ರೇಟು. ಇದ್ರ ಜೊತೆಗೆ 1/4 ಕಪ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಳಸುವಂಥದ್ದು ಯಾವುದೇ ಕಾರಣಕ್ಕೂ ಸ್ಮೆಲ್ ಇರಬಾರ್ದು, ಅದಕ್ಕೋಸ್ಕರ ಸನ್ಫ್ಲವರ್ ಆಯಿಲ್ನ ಹಾಕ್ಕೊಂಡಿದ್ದೀನಿ. 1 ಕಪ್ ಆಗುವಷ್ಟು ಕಾಯಿಸಿ ತಣ್ಣಗಾಗಿದ್ದಂತಹ ಹಾಲನ್ನು ಸೇರಿಸ್ಕೋಬೇಕು. ಈಗ ಇದನ್ನು ಒಂದು 8ರಿಂದ 10 ನಿಮಿಷ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ಈ ರೀತಿ ಬ್ಲೆಂಡ್ ಮಾಡೋದ್ರಿಂದ ಬ್ಯಾಟರು ಸಾಫ್ಟ್ ಆಗುತ್ತೆ, Cake ಕಲರು ಸಹ ಚೆನ್ನಾಗಿ ಬರುತ್ತೆ, ಹಾಗೆ Cake ಸಹ ಮೃದುವಾಗಿ ಬರುತ್ತೆ. ಇದಕ್ಕೆ ಈಗ 1 ಟೀ ಸ್ಪೂನ್ ಆಗುವಷ್ಟು ಪೈನಾಪಲ್ ಎಸೆನ್ಸ್ನ ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ವೆನಿಲಾ ಎಸೆನ್ಸನ್ನು ಸಹ ಸೇರಿಸ್ಕೋಬೋದು. ಒಂದೆರಡು ಡ್ರಾಪ್ ಆಗುವಷ್ಟು ಯೆಲ್ಲೋ ಫುಡ್ ಕಲರ್ನ ಹಾಕ್ಕೊಂಡಿದ್ದೀನಿ. ಫುಡ್ ಕಲರ್ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಟೂಟಿ ಫ್ರೂಟಿ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಲೈಟಾಗಿ ಮಿಕ್ಸ್ ಮಾಡ್ಕೊಬೇಕು. ಯಾವಾಗಲೂ Cake ಬ್ಯಾಟರ್ಗೆ ನಾವು ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ ಹಾಕಿದ್ಮೇಲೆ ತುಂಬ ಜಾಸ್ತಿ ಮಿಕ್ಸ್ ಮಾಡಬಾರ್ದು. ಲೈಟಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಆ Cake ಬ್ಯಾಟರ್ ಹದ ಈ ರೀತಿ ಇರಬೇಕು. ಇವಾಗ ನಾನಿಲ್ಲಿ ಮೌಲ್ಡ್ ಬದಲಾಗಿ ಈ ರೀತಿ ಒಂದು ಪೇಪರ್ ಗ್ಲಾಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದ್ರ ಬದಲಾಗಿ ನೀವು ಫ್ಯೂಲ್ ಪೇಪರ್ ಎಲ್ಲ ಬರುತ್ತಲ್ಲ, ಅದನ್ನು ಸಹ ಬಳಸ್ಕೋಬೋದು, ಅಥವಾ ಈ ರೀತಿ ಸ್ಟೀಲ್ ಗ್ಲಾಸನ್ನು ಸಹ ಬಳಸ್ಕೋಬೋದು. ಈಗ ಈ ಪೇಪರ್ ಕಪ್ಪಿಗೆ ಸ್ವಲ್ಪ ಎಣ್ಣೆನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ಎಣ್ಣೆ ಸ್ಪ್ರೆಡ್ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ ಡಸ್ಟಿಂಗ್ ಮಾಡ್ಕೊಬೇಕು. ಎಣ್ಣೆ ಮತ್ತು ಮೈದಾ ಹಿಟ್ಟನ್ನು ಹಾಕಿ ಡಸ್ಟಿಂಗ್ ಮಾಡ್ಕೊಳ್ಳೋದ್ರಿಂದ Cake ಬ್ಯಾಟರ್ ಇದಕ್ಕೆ ಅಂಟ್ಕೊಳ್ದೆ Cake ನಮಗೆ ಬೇಕಾದ ಮೇಲೆ ಚೆನ್ನಾಗಿ ರಿಮೂವ್ ಆಗುತ್ತೆ. ಈ ರೀತಿಯಾಗಿ ಮೈದಾ ಹಿಟ್ಟನ್ನು ಡಸ್ಟಿಂಗ್ ಮಾಡ್ಕೊಂಡ್ಮೇಲೆ ಆ ಪೇಪರ್ ಕಪ್ ಏನಿರುತ್ತೆ ಅದರಲ್ಲಿ ಮುಕ್ಕಾಲು ಭಾಗ ಆಗುವಷ್ಟು Cake ಬ್ಯಾಟರ್ನ ಹಾಕ್ಕೊಬೇಕು. ಯಾಕೆ ಅಂದರೆ ಮುಕ್ಕಾಲು ಭಾಗ ನಾವು Cake ಬ್ಯಾಟರ್ ಹಾಕಿದ್ರೆ Cake ಎಲ್ಲ ಬೇಕಾದ ಮೇಲೆ ನಮಗೆ ಆ ಗ್ಲಾಸ್ ಫುಲ್ಲಾಗಿ Cake ರೆಡಿ ಆಗುತ್ತೆ. ಅದಕ್ಕೋಸ್ಕರ ಮುಕ್ಕಾಲು ಭಾಗ ಹಾಕ್ಕೊಳ್ಳಿ. ಅದ್ರ ಮೇಲ್ಗಡೆ ಸ್ವಲ್ಪ ಟೂಟಿ ಫ್ರೂಟಿನ ಸಹ ಸೇರಿಸ್ಕೊಂಡಿದ್ದೀನಿ. ಆ ಪೇಪರ್ ಕಪ್ಗೆ ನೀವು Cake ಬ್ಯಾಟರ್ ಹಾಕಬೇಕಾದ್ರೇ ಕಂಪ್ಲೀಟಾಗಿ ತುಂಬ ಹಾಕಿಬಿಟ್ರೆ Cake ಎಲ್ಲ ರೈಸ್ ಆಗಿ ಒಳಗಡೆ ಚೆಲ್ಲೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು Cake ಬ್ಯಾಟರ್ನ ಹಾಕ್ಕೊಬೇಕು. ಸ್ಟವ್ನ ಕಡಿಮೆ ಉರಿಲೇ ಇಟ್ಟು 20 ನಿಮಿಷ ಬೇಕ್ ಮಾಡ್ಕೊಂಡಿದ್ದೀನಿ. ನೋಡಿ, 20 ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ. ಯಾವುದಾದ್ರೂ ಒಂದು ಚಾಕು ಅಥವಾ ಈ ರೀತಿ ಟೂತ್ ಪೀಕ್ನ ಒಳಗಡೆ ಹಾಕಿ ನೋಡಿ. ಆ ಟೂತ್ ಪೀಕಿಗೆ ಸ್ವಲ್ಪನೂ Cake ಬ್ಯಾಟರ್ ಏನು ಅಂಟ್ಕೊಳ್ತಾ ಇಲ್ಲ ಅಂತ ಅಂದರೆ Cake ಚೆನ್ನಾಗಿ ಬೇಕಾಗಿದೆ ಅಂತ ಅರ್ಥ. ಇಷ್ಟು ಈ ರೀತಿಯಾಗಿರಬೇಕು. ಈಗ ಸ್ಟವ್ನ ಆಫ್ ಮಾಡಿಕೊಂಡು ಆ ಕೇಕ್ನೆಲ್ಲ ಹೊರಗಡೆ ತೆಗೆದುಬಿಟ್ಟು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ತಣ್ಣಗಾದಮೇಲೆ ಒಂದು ಚಾಕುಯಿಂದ ಸೈಡ್ಸ್ನೆಲ್ಲ ಸ್ಕ್ರ್ಯಾಪ್ ಮಾಡಿದ್ರೆ ಸಾಕು, ಈಸಿಯಾಗಿ ನಮಗೆ Cake ರಿಮೂವ್ ಆಗುತ್ತೆ. Cake ಬೇಕ್ ಮಾಡಿದಂತಹ ಆ ಕೆಳಗಡೆ ಭಾಗ ಮೈದಾ ಹಿಟ್ಟನ್ನು ಹಾಕಿ ಡಸ್ಟಿಂಗ್ ಮಾಡಿರ್ತೀವಲ್ಲ, ಅದು ಸ್ವಲ್ಪ ಹಾರ್ಡಾಗಿರುತ್ತೆ. ನಿಮ್ಮನೇಲಿ ಏನಾದರೂ ಬೇಕಿಂಗ್ ಪೇಪರ್ ಇದ್ದರೆ ಈ ರೀತಿಯಾಗಿ ನೀವು ಮೈದಾ ಹಿಟ್ಟನ್ನು ಹಾಕಿ ಡಸ್ಟಿಂಗ್ ಮಾಡೋ ಬದಲು ಬೇಕಿಂಗ್ ಪೇಪರ್ನ ಹಾಕ್ಕೊಬೋದು. ಸೇಮ್ ನಾವು ಬೇಕ್ರಿಗಳಲ್ಲಿ ತಂದರೆ ಯಾವ ರೀತಿಯಾಗಿ ಎಷ್ಟು ಸಾಫ್ಟಾಗಿ ರುಚಿಯಾಗಿರುತ್ತೋ ಅದಕ್ಕಿಂತ ರುಚಿಯಾಗಿ ಇನ್ನೂ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಈಗ ಕೇಕನ್ನು ಕಟ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಕಲರ್ ಆಗಿರ್ಬೋದು, ಅದರದ್ದು ಸಾಫ್ಟ್ನೆಸ್ ಆಗಿರ್ಬೋದು, ಸೇಮ್ ಬೇಕ್ರಿ ಟೆಕ್ಸ್ಚರಲ್ಲೇ ಇರುತ್ತೆ. ನಮ್ಮನೇಲಂತೂ ಮಕ್ಕಳು ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ನಿಮ್ಮನೇಲೂ ಸಹ ಮಕ್ಕಳಿಗೆ ಈ ರೀತಿಯಾಗಿ ಮಾಡಿಕೊಡಿ, ಅವ್ರಿಗೂ ಸಹ ಮನೇಲೇ ಮಾಡಿದ್ವಿ ಅನ್ನೋ ಖುಷಿನೂ ಇರುತ್ತೆ. ಜೊತೆಗೆ ಹೊರಗಡೆಯಿಂದ ತಂದು ಯಾವುದೇದನ್ನೋ ತಿಂದು ಆರೋಗ್ಯನ ಹಾಳು ಮಾಡ್ಕೊಳ್ಳೋ ಬದಲು ಮನೇಲೇ ಸ್ವಲ್ಪ ಹೆಲ್ದಿಯಾಗಿ ಅಪರೂಪಕ್ಕೆ ಒಂದ್ಸಲ ಈ ರೀತಿಯಾಗಿ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank.